ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರ್ ನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಆಗಸ್ಟ್ ತಿಂಗಳ ಮಾಸ ಭವಿಷ್ಯದ ತುಲಾ ರಾಶಿಯ ಭವಿಷ್ಯ ಯಾವ ರೀತಿ ಇದೆ? ವೀಕ್ಷಕರೇ, ತುಲಾ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ನಿಮಗೆ ಪಂಚಮದಲ್ಲಿ ಶನಿ ಇರೋದ್ರಿಂದ ನಿಮಗೆ ಸಮಾಧಾನದಿಂದ ಯಾವುದೇ ಕೆಲಸಗಳನ್ನು ಮಾಡಬೇಕಾಗಿದೆ. ಯಾಕೆಂತಂದರೆ ನೀವು ಆತ್ರದಿಂದ ಮಾಡೋದ್ರಿಂದ ಪಂಚಮದಲ್ಲಿ ಶನಿ ಇದ್ದರೆ ಆತ್ರಂಶ ವಿಷಂಗೋಷ್ಠಿ ಅಂತ ಹೇಳ್ತಾರೆ. ಯಾಕಂದರೆ ನೀವು ಆತ್ರದಿಂದ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ವಿಷಕ್ಕೆ ಸಮಾನ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಸಹ ನಿಮ್ಮ ಒಂದು ತುಲಾರಾಶಿಯವರಿಗೆ ಆತ್ರದಿಂದ ಯಾವ ಕೆಲಸಗಳನ್ನು ಮಾಡಿದ್ರು ನಷ್ಟ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ತಾಳ್ಮೆಯಿಂದ ಇಟ್ಕೊಳ್ಳಿ. ಪಂಚಮದಲ್ಲಿ ಶನಿ ಇದ್ದಾನೆ. ಅದೇ ರೀತಿಯಲ್ಲಿ ಸಹ ವಿದ್ಯಾರ್ಥಿಗಳಿಗೆ ಕಷ್ಟಪಡಬೇಕಾಗುತ್ತೆ ವಿದ್ಯಾಭ್ಯಾಸಗಳಿಗೆ, ನೆನಪಿನ ಶಕ್ತಿಗಳಾಗಲಿ ಹಾಗೂ ಅವರು ಯಾವುದೇ ಒಂದು ಎಜುಕೇಷನಲ್ಲಿ ಉನ್ನತ ವಿಚಾರದ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು ಅಂದರೂ ತುಂಬ ಪರಿಶ್ರಮ ಹಾಗೂ ಶ್ರಮ ಪಡಲೇಬೇಕಾಗ್ತದೆ. ಹಿರಿಯರ ಮಾತುಗಳನ್ನು ಯಾವುದೇ ಕಾರಣಕ್ಕೂ ಧಿಕ್ಕರಿಸಬೇಡಿ ವೀಕ್ಷಕರೇ. ವಿದ್ಯಾರ್ಥಿಗಳಿಗೂ ಸಹ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಹಿರಿಯರ ಮಾತು ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ನೀವು ಪಾಲನೆ ಮಾಡಿದ್ರೆ ಖಂಡಿತ ಅವರಿಗೆ ಒಳ್ಳೆಯ ಫಲ ಸಿಗತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಶನೇಶ್ವರ ಅಂತಂದರೆ ಧರ್ಮಕಾರಕ ಅಂತ ಹೇಳ್ತಾರೆ. ಅದರಲ್ಲಿ ನಿಮ್ಮ ಒಂದು ರಾಶಿಯವರಿಗೆ, ತುಲಾ ರಾಶಿಯವರಿಗೆ ಪಂಚಮದಲ್ಲಿ ಈ ಒಂದು ತಿಂಗಳಲ್ಲಿ ಆಗಸ್ಟ್ನಲ್ಲಿ ಪಂಚಮದಲ್ಲಿ ಶನಿ ಇರೋದ್ರಿಂದ ನಿಮಗೆ ಯಾವುದೇ ಕಾರ್ಯ ಮಾಡೋಕ್ಕೋದ್ರು ಎಜುಕೇಷನಲ್ಲಿ ನೆನಪಿನ ಶಕ್ತಿ ಆಗಿರ್ಬೋದು, ಇಲ್ಲ ಆರೋಗ್ಯ ಬಾಧೆಗಳಾಗಿರ್ಬೋದು, ಈ ಒಂದು ತಿಂಗಳಲ್ಲಿ ಸ್ವಲ್ಪ ಕಾಡಾಟ ಇರೋದ್ರಿಂದ ನಷ್ಟ ಪ್ರಾಪ್ತಿ, ಸ್ವಲ್ಪ ಶ್ರಮ ಹಾಕಬೇಕಾಗ್ತದೆ. ಸ್ವಲ್ಪ ಜಾಗೃತಿಯಿಂದ ಇರ್ರಿ. ಅದೇ ರೀತಿ ಸಹ ಆರ್ಥಿಕದಲ್ಲೂ ಸಹ ನೀವು ದುಡುಕಬಾರ್ದು. ಯಾವುದೇ ಕಾರಣಕ್ಕೂ ಒಬ್ಬರು ಸ್ನೇಹಿತರಿಗಾಗಲಿ ಬಂಧುಗಳಿಗಾಗಲಿ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಂದರೆ ತುಲಾರಾಶಿಯವರಿಗೆ ಧನನಷ್ಟ ಪ್ರಾಪ್ತಿ ಆಗುವ ಒಂದು ವಿಚಾರ ಇರೋದ್ರಿಂದ ಅವರಿಗೆ ಆರ್ಥಿಕದಲ್ಲಿ ನಿಮ್ಮ ಸ್ನೇಹಿತರು ಯಾರು ಕಷ್ಟದಲ್ಲಿದ್ದೀನಿ ಹಣಕಾಸು ಸಹಾಯ ಮಾಡಿ, ಇಲ್ಲ ಸಾಲ ಕೊಡಿಸಿ, ಜಾಮೀನು ಹಾಕು, ಇಲ್ಲ ಅಂತಂದರೆ ಒಂದು ಚೆಕ್ ಮುಖಾಂತರನೋ, ಇಲ್ಲ ನಿಮ್ಮ ಬಂಧು ಬಳಗದಲ್ಲೂ ಸಹ ಯಾವುದೇ ಒಂದು ದುಡ್ಡು ಕಾಸಿನ ವ್ಯವಹಾರದಲ್ಲಿ ಈ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬರಲಿ ನಿಮಗೆ, ಅದು ಯಾರ ಬಂಧು ಬಳಗ ಆದರೂ ಸರಿ, ನಿಮ್ಮ ಬಂಧು ಬಳಗ ಆಗಲಿ, ನಿಮ್ಮ ಪತ್ನಿಯವ್ರದ್ದಾಗಿರ್ಬೋದು, ನಿಮ್ಮ ತಂದೆ ತಾಯಿದಾಗಿರ್ಬೋದು, ಯಾವುದೇ ಆದರೂ ಸಹ ಯಾವುದೇ ಕಾರಣಕ್ಕೂ ತುಲಾರಾಶಿಯವರು ಬೇರೆ ಯಾರಿಗೂ ಸಹ ಜಾಮೀನು ವ್ಯವಸ್ಥೆಗಳನ್ನು ಮಾಡಿಕೊಂಡು ಸಾಲಗಳನ್ನು ಕೊಡಿಸಬೇಡಿ. ಅದರಿಂದ ನಿಮಗೆ ಹುರುಳಾಗತ್ತೆ ವೀಕ್ಷಕರೇ. ಯಾಕಂದರೆ ಊರಿಗೆ ಉಪಕಾರಿಯಾಗಿ ಮನೆಗೆ ಮಾರಿ ಆಗೋದ್ರಿಂದ ಯಾವುದೂ ಫಲ ಇರೋದಿಲ್ಲ.
ಅರ್ಥ ಮಾಡ್ಕೊಳ್ಳಿ. ಈ ಹಣಕಾಸಿನಲ್ಲಿ ಸ್ವಲ್ಪ ಜಾಗೃತೆ, ನಿಮ್ಮ ಕಷ್ಟಕ್ಕೆ, ನಿಮ್ಮ ಒಂದು ಹಣಕಾಸಿನ ವಿಚಾರಕ್ಕೆ ಹಾಗೂ ನಿಮ್ಮ ಒಂದು ಪ್ರಾಪರ್ಟಿ ತೊಗೊಂಡು ಯೋಗಗಳಿಗೆ ಅಂಥದಕ್ಕೆ ನೀವಾಗಿ ನೀವು ಸಾಲ ಮಾಡಿದ್ರೆ ಅದರಲ್ಲಿ ಯಾವುದೂ ತಪ್ಪು ಬರೋದಿಲ್ಲ. ಆದರೆ ಬೇರೆಯವ್ರಿಗೋಸ್ಕರ ನೀವು ಸಾಲ ಮಾಡಿ ಬೇರೆಯವ್ರಿಗೆ ಹಣಕಾಸಿನ ವಿಚಾರಗಳನ್ನು ಮಾಡಿದ್ರೆ ಈ ತುಲಾರಾಶಿಯವ್ರಿಗೆ ನಷ್ಟ ಪ್ರಾಪ್ತಿ ಬರುತ್ತೆ. ಯಾಕಂದರೆ ಇವತ್ತು ನಿಮಗೆ ಅದು ಕಾಣದೇ ಇದ್ರೂ ಸಹ ಮುಂದಿನ ಒಂದು ಪೀಳಿಗೆಯಲ್ಲಿ, ಮುಂದಿನ ಒಂದು ವಿಚಾರಗಳಲ್ಲಿ ನಿಮಗೆ ಅದು ಹುರುಳಾಗುತ್ತೆ. ಅದೇ ಒಂದು ಹಣಕಾಸಿನ ವಿಚಾರದಲ್ಲಿ. ಯಾಕಂದರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ತೊಂದರೆಗಳು ಕಾಡಬಹುದು. ಆ ಒಂದು ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಹಣಕಾಸಿನ ವ್ಯವಹಾರಗಳನ್ನು ನೀವು ಇಟ್ಕೋಬೇಡಿ. ಯಾಕಂದರೆ ಬಂಧು ಬಳಗದಿಂದ ಭಿನ್ನಾಭಿಪ್ರಾಯ ವಿಚಾರಗಳನ್ನು ಉದ್ಭವ ಆಗ್ಬೋದು. ಅಂಥದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಂಡೆ ಒಂದು ತಿಂಗಳ ಕಾಲ ನೀವು ನನಗೇನು ಗೊತ್ತಿಲ್ಲ ಅಂದ್ಕೊಂಡು ನೀವು ಸುಮ್ಮನೆ ಇದ್ದುಬಿಡಿ. ನಿಮಗೆ ಖಂಡಿತವಾಗ್ಲೂ ನಾಳೆ ತಿರ್ಗಾ ಹೌದು ಈ ವ್ಯಕ್ತಿ ಸುಮ್ಮನೆ ಇದ್ದಿದ್ದಕ್ಕೆ ನನಗೆ ಒಳ್ಳೇದಾಗಿದೆ ಅಂತೇಳಿ ತಿರ್ಗಾ ಅದೇ ವ್ಯಕ್ತಿಗಳು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಅದೇ ರೀತಿಯಲ್ಲೂ ಸಹ ನಿಮಗೆ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಈ ಒಂದು ಸಮಯದಲ್ಲಿ ಯಾಕಂದರೆ ಉದ್ಯೋಗ ಹುಡುಕೋರ್ಗೂ ಸಹ ಆತಂಕ, ದುಗುಡ ವಿಚಾರಗಳೆಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಅವ್ರಿಗೆ ಶುಕ್ರ ಅನುಗ್ರಹ ಬೇಕಾಗತ್ತೆ. ಶುಕ್ರನ ಅನುಗ್ರಹ ಬೇಕಾಗಿರೋದ್ರಿಂದ ಅವನಿಗೆ ಹಣಕಾಸಿನಲ್ಲಿ, ಆರ್ಥಿಕದಲ್ಲಿ, ಜನದೃಷ್ಟಿಗೂ ದೋಷದ ವಿಚಾರವಾಗಿ ಆಯ್ತಲ್ಲ, ಅವನಿಗೆ ಒಂದು ಏನೇ ಕಾರ್ಯಗಳನ್ನು ಮಾಡೋಕೆ ಹೋದ್ರೂ ವಿಘ್ನಗಳು ಬರದೇ ಇರೋಕ್ಕೆ ಶುಕ್ರನ ಅನುಗ್ರಹ ನಿಮಗೆ ಬೇಕಾಗಿರುತ್ತೆ. ಯಾಕಂದರೆ ಎಲ್ಲರ ಒಂದು ಯಾರ್ದಾರ ಆರ್ಥಿಕ ವಿಚಾರಗಳು ನೆರವು ಅವರಿಗೆ ಸ್ನೇಹಿತರ ವಿಚಾರದಲ್ಲೂ ಬೇಕಾಗ್ತದೆ. ಅಂಥ ವಿಚಾರದಲ್ಲೂ ನಿಮಗೆ ಶುಕ್ರ ಅನುಗ್ರಹ ನೀವು ತಗೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ. ಅದೇ ಥರದಲ್ಲೂ ಸಹ ಇನ್ನು ರೈತಾಪಿ ಜನಗಳಿಗೆ, ಕೃಷಿ ವಿಚಾರಗಳನ್ನು ಮಾಡೋರಿಗೆ, ಯಾವುದೇ ಕೃಷಿ ಮಾಡೋ ವ್ಯಕ್ತಿಗಳಿಗೆ ಕಾಡು ಪ್ರಾಣಿಗಳ ದಾಳಿಗೆ ನಷ್ಟ ಅನುಭವಿಸ್ಬೋದಾಗತ್ತೆ. ಯಾಕಂದರೆ ಸ್ವಲ್ಪ ನೀವು ಅತಿ ಹೆಚ್ಚಾಗಿ ಜಾಗೃತೆ ತಗೋಬೇಕಾಗತ್ತೆ ಈ ತಿಂಗಳಲ್ಲಿ. ಯಾಕಂದರೆ ಕಾಡು ಪ್ರಾಣಿಗಳನ್ನು ನೀವು ಬೆಳೆದಿರೋ ಬೆಳೆಗಳನ್ನು ನಷ್ಟ ಮಾಡ್ಬೋದು. ಅದು ನಿಮಗೆ ಆನೆನೇ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಅಲ್ಲಿರೋ ಒಂದು ಪ್ರಾಣಿಗಳೇ ಆಗಿರ್ಬೋದು, ಯಾವುದೇ ಒಂದು ಕಾಡು ಪ್ರಾಣಿಗಳು ನಿಮಗೆ ನಷ್ಟ ಮಾಡೋ ಒಂದು ಚಾನ್ಸಸ್ ಇರುತ್ತೆ. ಅದನ್ನು ನೀವು ಇವಾಗಿಂದನೇ ಜಾಗೃತ ಮಾಡಿಕೊಂಡು ಆ ಸಂದರ್ಭದಲ್ಲಿ ಏನೇನು ಕಾರ್ಯಗಳನ್ನು ನೀವು ಮಾಡ್ಕೋಬೇಕಾಗುತ್ತೋ ಆ ರೀತಿಯಲ್ಲಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಫಲ ಸಿಗುತ್ತೆ. ಯಾಕಂದರೆ ತುಂಬ ವರ್ಷಾನುಗಟ್ಟಲೆ ನೀವು ಕಷ್ಟಪಟ್ಟಿರ್ತೀರ, 3-4 ತಿಂಗಳು ಬೆಳೆಗಳಕ್ಕೆ ಕಾಯ್ತಾ ಇರ್ತೀರ. ಇದು ಮಳೆಯ ಕಾಲದ ಆಗಿರೋದ್ರಿಂದ ಒಳ್ಳೊಳ್ಳೆ ಬೆಳೆಗಳನ್ನು ನೀವು ಹಾಕಿರ್ತೀರ. ಅಂಥದ್ರು ಆ ಬೆಳೆಗೆ ನೀವು ಕಾಯ್ತಿರೋ ಸಂದರ್ಭದಲ್ಲಿ ಅದೇ ಕಾಡು ಪ್ರಾಣಿಗಳು ಅದಕ್ಕೂ ತಿಳುವಳಿಕೆ ಹೇಳದೆ ನಿಮ್ಮ ಹೊಲ ಗದ್ದೆ ವಿಚಾರಗಳಿಗೆ ಬಂದಾದ ಮೇಲೆ ನಿಮಗೆ ನಷ್ಟ ಆದಾಗ ನಿಮ್ಮಷ್ಟು ದುಃಖ ಯಾರಿಗೂ ಬರೋದಿಲ್ಲ. ಅದಕ್ಕೆ ಹೇಳ್ತಾ ಇರೋದು, ಇವಾಗಲೇ ಜಾಗೃತೆ ತಗೊಂಡು ನಿಮ್ಮ ಬೆಳೆದಿರೋ ಒಂದು ಕಾರ್ಯಗಳಿಗೆ ಸಂಪೂರ್ಣ ಒಂದು ಬಂದೋಬಸ್ತ್ ಮಾಡಿಕೊಂಡ್ರೆ ನಿಮಗೆ ಫಲ ಖಂಡಿತವಾಗ್ಲೂ ಆ ದೈವ ನಿಮಗೆ ಕೊಟ್ಟೇ ಕೊಡ್ತಾನೆ, ತೊಂದರೆ ಇಲ್ಲ. ಆದರೆ ತುಲಾರಾಶಿಯವರು ದೈವದ ಮೊರೆ ಹೋಗಿ ಯಾವುದೇ ಕಾರ್ಯಗಳಿಗೂ, ಯಾವುದೇ ಹೇಳಿದ ಮಾತುಗಳಿಗೂ ಹಾಗೂ ನಾನು ಹೇಳಿದ್ನೆಲ್ಲ ಹಣಕಾಸಿನ ವಿಚಾರಗಳಿಗೂ ಯಾವುದೇ ಕಾರಣಕ್ಕೂ ಹೋಗಬೇಡಿ ವೀಕ್ಷಕರೇ. ನಿಮ್ಮಲ್ಲಿ ಹಿರಿಯರ ಅನುಗ್ರಹ ಬೇಕು, ಅದೇ ಥರ ಶುಕ್ರನ ಅನುಗ್ರಹ ಬೇಕಾಗತ್ತೆ. ಅದಕ್ಕೆ ಶುಕ್ರ ಶಾಂತಿ ಅಂದರೆ ಗ್ರಹಗತಿಗಳಲ್ಲಿ ಇರುವ ಶುಕ್ರನ ಗ್ರಹ, ಆ ಗ್ರಹಕ್ಕೆ ಶಾಂತಿಗಳನ್ನು ಮಾಡಿಕೊಳ್ಳಿ ಹಾಗೂ ಆ ಶುಕ್ರನ ಅನುಗ್ರಹಗಳನ್ನು ನೀವು ತಗೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಹಾಗೂ ನಿಮ್ಮ ಒಂದು ದೈವದ ಅನುಗ್ರಹ ಏನು ಲಕ್ಷ್ಮೀದೇವಿ ಆಗ್ಬೋದು. ಇವಾಗ ಶ್ರಾವಣ ಪ್ರಾರಂಭ ಆಗುತ್ತೆ ಆಗಸ್ಟ್ನಲ್ಲಿ. ಆ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹಗಳನ್ನು ತಗೊಳ್ಳಿ ಹಾಗೂ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ತಗೊಳ್ಳಿ. ಆವಾಗ ಶುಕ್ರನ ಅನುಗ್ರಹ ಖಂಡಿತ ಆಗುತ್ತೆ. ಹಾಗೂ ಇನ್ನು ಅತಿ ಮುಖ್ಯ ಇನ್ನು ಶುಕ್ರನ ಅನುಗ್ರಹ ಬೇಕು ಅಂತಂದರೆ ಹಾಗೂ ಗುರುವಿನ ಅನುಗ್ರಹ ಬೇಕಾದರೆ ನಿಮಗೆ ಒಂದು ಅರಳಿನಲ್ಲಿ ಅಂದರೆ ನಿಮ್ಮ ಒಂದು ಸ್ಟೋನ್ ಅಂತ ಬರ್ತದೆ, ಆಯಿತಾ? ನಿಮ್ಮ ಒಂದು ನವಗ್ರಹದ ಅರಳುಗಳನ್ನು ನೀವು ಹಾಕೊಳ್ಳಿ. 9 ಗ್ರಹದ ಅರಳು ನಿಮ್ಮ ಒಂದು ಬೆಳ್ಳಿಗೆ ಮಿಶ್ರಿತ ಮಾಡಿಕೊಂಡು ನೀವು ಅದನ್ನು ಸಂಪೂರ್ಣವಾಗಿ ನೀವು ಧಾರಣೆ ಮಾಡಿಕೊಂಡ್ರೆ ಅದರಿಂದನೂ ಸಹ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ ವೀಕ್ಷಕರೇ. ಹಾಗೂ ಇನ್ನೂ ಅತಿ ಹೆಚ್ಚಾದ ಒಂದು ಮಾಹಿತಿಗಳು ನಮ್ಮಿಂದ ಬೇಕಾದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ಎಲ್ಲವೂ ಸಹ ಶುಭ ಆಗಲಿ, ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.